ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ ಆರ್ ಪಿ ಸಿಯ ಬಗ್ಗೆ ಆಗಿರುತ್ತೆ. ಅಂದ್ರೆ ಇವಾಗಲೇ ನೀವು ನೋಡ್ತಾ ಇರ್ಬೋದು, ಇನ್ಸ್ಟಾದಲ್ಲಾಗಿರ್ಬೋದು ಅಥವಾ ಯೂಟ್ಯೂಬಲ್ಲಾಗಿರ್ಬೋದು, ಎಲ್ಲ ಕಡೆ ಈ ಆರ್ ಪಿ ಸಿಯ ಒಂದು ನ್ಯೂಸೇ ಬರ್ತಾ ಇದೆ ಆಯ್ತಾ. ಯಾಕಂದ್ರೆ ಆರ್ ಪಿ ಸಿ ಮುಳುಗಿ ಹೋಯ್ತು ಅಥವಾ ಪಂಗನಾಮ ಮಾಡಿ ಹೋಯ್ತು ಅಂತ ಹೇಳಿ. ಹೌದು, ಎಲ್ರಿಗೂ ಕೂಡ ಏನು ತುಂಬ ನಂಬಿಕೆಯನ್ನೇ ಕಳೆದುಕೊಂಡಿರುವಂತಹ ಒಂದು ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಯಾರು ಕೂಡ ಇದನ್ನ ಸ್ಕ್ಯಾಮ್ ಅಂತ ಮೊದಲು ಮೊದಲಿಗೆ ಅನ್ಕೊಂಡೇ ಇರಲಿಲ್ಲ. ತುಂಬಾ ನಂಬಿಕೆಯಿಂದ ಈ ಒಂದು ಆರ್ ಪಿ ಸಿಯಲ್ಲಿ ವರ್ಕ್ ಮಾಡ್ತಾ ಇದ್ರು ಆಯ್ತಾ. ಈ ಒಂದು ಯಾವ ರೀತಿ ಈ ಒಂದು ಆರ್ ಪಿ ಸಿ ಆ್ಯಪಲ್ಲಿ ವರ್ಕ್ ಇತ್ತು ಅಂತ ಹೇಳಿದ್ರೆ, ನೀವು ಜಸ್ಟ್ ಫಿಫ್ಟೀನ್ ಸೆಕೆಂಡ್ ವಿಡಿಯೋನ ನೋಡಿದ್ರೆ ನಿಮಗೆ ಒಂದು ವಿಡಿಯೋಗೆ ಇಪ್ಪತ್ತು ರೂಪಾಯಿ ಥರ ಸಿಗ್ತಾ ಇತ್ತು. ಅಂದರೆ ಆರು ಸಾವಿರಕ್ಕೆ ಜಾಯ್ನ್ ಆಗಿದ್ರೆ ಒಂದು ವಿಡಿಯೋಗೆ ಇಪ್ಪತ್ತು ರೂಪಾಯಿ ಸಿಕ್ಕಿದ್ರೆ ನಿಮಗೆ ಹತ್ತು ವಿಡಿಯೋನ ಕೊಡ್ತಾ ಇದ್ರು. ಹತ್ತು ವಿಡಿಯೋ ಅಂದ್ರೆ ಒಂದು ವಿಡಿಯೋ ಖಾಲಿ ಫಿಫ್ಟೀನ್ ಸೆಕೆಂಡ್ ನೋಡಿದ್ರೆ ಆಯಿತು, ಒಂದು ವಿಡಿಯೋಗೆ ನಿಮಗೆ ಇನ್ನೂರು ರೂಪಾಯಿ ಬರ್ತಾ ಇತ್ತು. ಅಂದರೆ daily earnings two hundred rupees ಆಗಿತ್ತು. ಆರು ಸಾವಿರ ಕಟ್ಟಿ ನೀವು ಜಾಯ್ನ್ ಆದರೆ ನಿಮಗೆ ಮಂತಲ್ಲಿ ಆದರೆ ಒಂದು ಮಂತಲ್ಲಿ ಆರು ಸಾವಿರ ರೂಪಾಯಿಯನ್ನು ನೀವು ಪಡ್ಕೊಳ್ಬಹುದಾಗಿತ್ತು. ಅಂದರೆ ನೀವು ಆರು ಸಾವಿರ ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ಥರ ಇಡ್ತಾ ಇದ್ರಿ. ಒನ್ ಇಯರ್ ಆದಮೇಲೆ ನಿಮಗೆ ವಾಪಸ್ ರಿಟರ್ನ್ ಕೊಡ್ತೀವಿ ಅನ್ನುವಂತಹ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಹಾಗೆ ಇದರಲ್ಲಿ ಕೆಲವೊಂದಷ್ಟು ಲೆವೆಲ್ಸ್ಗಳು ಇತ್ತು ಆಯಿತಾ. ಟಿ ಒನ್ ಅಂತ ಹೇಳಿ ಅದರಲ್ಲಿ ಎರಡು ಸಾವಿರದ ನೂರು ರೂಪಾಯಿಯನ್ನು ಕಟ್ಟಿದ್ರೆ ಸಾಕಾಗ್ತಿತ್ತು. ಅಂದರೆ ಕಟ್ಟಿ ಜಾಯ್ನ್ ಆದರೆ ನಿಮಗೆ ಡೈಲಿ ಅರ್ನಿಂಗ್ಸ್ ಎಪ್ಪತ್ತು ರೂಪಾಯಿ ಆ ಥರ ಬರ್ತಾ ಇದ್ರು. ಮಂತಲ್ಲಿ ಎರಡು ಸಾವಿರದ ನೂರು ನಿಮ್ಮ ಅಕೌಂಟಿಗೆ ಬರುತ್ತೆ. ಇನ್ನೇನು ಅದು ಅಷ್ಟಕ್ಕೆ ಜಾಯ್ನ್ ಆದರೆ ಆಯಿತು, ಮಂತಲ್ಲಿ ಬರುತ್ತೆ. ನೆಕ್ಸ್ಟ್ ನಮಗೆ ಏನು ನಾವು ಅರ್ನಿಂಗ್ಸ್ ಇದೆ ಅದು ನಮಗೆ ಅಂತ ಹೇಳಿ ತುಂಬ ಜನ ನಂಬಿಕೆ ಇಟ್ಟು ಈ ಒಂದು ಆ್ಯಪನ್ನು ಬಳಸ್ತಾ ಇದ್ರು. ಆದರೂ ಕೂಡ ತುಂಬ ಜನ ಈ ಒಂದು ಆ್ಯಪಲ್ಲಿ ಹಣವನ್ನು ಕೂಡ ಮಾಡಿದ್ದಾರೆ. ಬಟ್ ಈ ಡಿಸೆಂಬರ್ ತಿಂಗಳಲ್ಲಿ ಏನಿದ್ದಾರೆ ಆ ಒಂದು ತಿಂಗಳಲ್ಲಿ ಜಾಯ್ನ್ ಆದವರು ಕೂಡ ತುಂಬ ನಷ್ಟವನ್ನು ಅನುಭವಿಸಿದ್ದಾರೆ. ಯಾಕಂದ್ರೆ ತುಂಬ ಜನ ನಂಬಿಕೆ ಇಟ್ಟು ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಜಾಯ್ನ್ ಆಗಿದ್ರು. ಯಾಕಂದ್ರೆ ಈ ಜನವರಿ ಫಾರ್ಟೀನಿಗೆ ಒಂದು ಮೀಟಿಂಗ್ ಇದೆ ಅಂತ ಹೇಳಿ ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ. ಅಂದ್ರೆ ಜಾನ್ವರಿ ಫಾರ್ಟೀನಲ್ಲಿ ಐದು ಸಾವಿರ ಜನರ ಒಂದು ದೊಡ್ಡ ಮೀಟಿಂಗ್ ಅಥವಾ ಕಾನ್ಫರೆನ್ಸ್ ಇದೆ. ಸೊ ಹಾಗಾಗಿ ಹಾಲ್ ಕೂಡ ಬುಕ್ ಮಾಡಿದ್ರು. ಇನ್ನು ತುಂಬ ಜನ ಇದು ಡಿಸೆಂಬರಲ್ಲಿ ಹೋಗುತ್ತೆ ಅಂತ ತುಂಬ ನ್ಯೂಸ್ ಅಥವಾ ಇನ್ಸ್ಟಾಗ್ರಾಮಲ್ಲೆಲ್ಲ ಬರ್ತಾ ಇತ್ತು. ಡಿಸೆಂಬರಲ್ಲಿ ಮುಳುಗುತ್ತೆ ಅಂತ ಹೇಳಿ ಮೊದಲೇ ಎಚ್ಚರಿಕೆನ ಕೊಡ್ತಾ ಇದ್ರು. ಬಟ್ ಈ ಮೀಟಿಂಗ್ ಅಂತ ಒಂದು ಅನೌನ್ಸ್ ಮಾಡಿದ ತಕ್ಷಣ ತುಂಬ ಜನ ಡಿಸೆಂಬರಲ್ಲಿ ಕೂಡ ಜಾಯ್ನ್ ಆಗಿದ್ರು ಆಯ್ತಾ. ಜಾಸ್ತಿ ಅಂತ ಹೇಳಿದ್ರೆ ಈ ದಕ್ಷಿಣ ಕನ್ನಡದಲ್ಲಿ ಟೋಟಲ್ ಆಗಿ ಸೆವೆಂಟೀನ್ ತೌಸಂಡ್ ಜನ, ಹದಿನೇಳು ಸಾವಿರ ಜನ ಈ ಆರ್ ಪಿ ಸಿ ಬಲೆಗೆ ಬಲಿಯಾಗಿದ್ರು. ಬಲಿಯಾಗೋದಕ್ಕಿಂತ ತುಂಬ ಜನ ಹಣ ಕೂಡ ಮಾಡಿದ್ದಾರೆ. ಹಾಗೆ ಈ ಆರ್ ಪಿ ಸಿ ಅನ್ನುವಂಥದ್ದು ತುಂಬ ಚಾರಿಟಿ ಆಕ್ಟಿವಿಟೀಸ್ ಕೂಡ ಮಾಡಿದೆ. ಸೊ ಅದರ ಒಂದು ನಂಬಿಕೆ ಮೇಲೆ ತುಂಬ ಜನ ನಂಬಿಕೆ ಇಟ್ಟು ಈ ಒಂದು ಆ್ಯಪನ್ನು ನಂಬಬಹುದು ಅಂತ ಹೇಳಿ ಇನ್ವೆಸ್ಟ್ಮೆಂಟ್ ಕೂಡ ಮಾಡಿದ್ದಾರೆ. ಇನ್ವೆಸ್ಟ್ಮೆಂಟ್ ಅಂದರೆ ನೀವು ಒಂದು ಸಲ ಕಟ್ಟಿದ್ರೆ ಆಯಿತು ಅಮೌಂಟು, ಮತ್ತೆ ನಿಮಗೆ ಅಮೌಂಟ್ ಕಟ್ಟುವಂಥ ಅಗತ್ಯ ಇರಲಿಲ್ಲ. ಬಟ್ ನೀವು ರೆಫರ್ ಮಾಡಿದ್ರೆ ನಿಮಗೆ ಇನ್ನೂ ಒಂದಷ್ಟು ಏನು ಅಮೌಂಟ್ಗಳು ಕೂಡ ಬರುತ್ತೆ, ಕಮಿಷನ್ ಕೂಡ ಸಿಗುತ್ತೆ ಅಂತ ಹೇಳಿ. ಹಾಗೆ ನಮಗೆ ಕಮಿಷನ್ ಸಿಗೋದಲ್ಲದೆ ನಮ್ಮ ನಾವು ಯಾರನ್ನ ರೆಫರ್ ಮಾಡಿರ್ತೀವಿ ಅವ್ರಿಗೂ ಕೂಡ ಸ್ವಲ್ಪ ಅರ್ನಿಂಗ್ ಸಿಗುತ್ತೆ ಅಂತ ಹೇಳಿ ನಮ್ಮನ್ನ ಕೂಡ ಬೇರೆಯವರು ರೆಫರ್ ಮಾಡ್ತಾರೆ. ನಾವು ಅವರು ಹೇಳುವಂಥದ್ದು ನಿಜ, ಅವರು ಕೂಡ ಅದನ್ನೇ ನಿಜ ಅಂತ ನಂಬಿರ್ತಾರೆ. ಎಲ್ಲವೂ ಕೂಡ ನಿಜ ಇತ್ತು. ಡಿಸೆಂಬರ್ ತಿಂಗಳು ಏನು ಶುರುವಾಯ್ತು ನೋಡಿ, ಅದರಲ್ಲೇ ಎಲ್ಲರೂ ಕೂಡ ಮೋಸ ಹೋದ್ರು ಆಯ್ತಾ. ಈ ಡಿಸೆಂಬರ್ ತಿಂಗಳಲ್ಲಿ ಜಾಯಿನ್ ಆದವರೆಲ್ಲರೂ ಕೂಡ ಹಣವನ್ನ ಕಳೆದುಕೊಂಡಿರ್ತಾರೆ. ಅದಕ್ಕಿಂತ ಮುಂಚೆ ಯಾರು ಹಣವನ್ನ ಏನು ಹಾಕಿರ್ತಾರೆ ನೋಡಿ, ಅವರು ಆದಷ್ಟು ಅಷ್ಟೊಂದು ಏನು ನಷ್ಟವನ್ನ ಅನುಭವಿಸ್ಲಿಕ್ಕಿಲ್ಲ. ಬಟ್ ಡಿಸೆಂಬರ್ಗಿಂತ ಮುಂಚೆ ಯಾರು ಅಥವಾ ಡಿಸೆಂಬರ್ ತಿಂಗಳ ಮೇಲೆ ಯಾರು ಜಾಯಿನ್ ಆಗಿರ್ತಾರೆ ಅವ್ರು ತುಂಬಾ ನಷ್ಟವನ್ನ ಅನುಭವಿಸಿರುವುದಂತೂ ಖಂಡಿತ. ಸ್ಟಾರ್ಟಿಂಗ್ ಈ ಆರ್ ಪಿ ಸಿ ಆ್ಯಪ್ ಅಲ್ಲಿ ಸ್ಟಾರ್ಟಿಂಗ್ ಡೈಲಿ ವಿಡ್ರಾವಲ್ಸ್ ಇತ್ತು. ನೀವು ಏನ್ ಅರ್ನಿಂಗ್ಸ್ ಮಾಡ್ತೀರಿ ನೋಡಿ, ಅದನ್ನ ಡೈಲಿ ಅರ್ನಿಂಗ್ ಏನು ವಿಡ್ರಾವಲ್ ಅನ್ನ ಮಾಡ್ಕೊಳ್ಬೋದಿತ್ತು. ಬಟ್ ಇದರಲ್ಲಿ ಕೆಲವೊಂದಷ್ಟು ಮಿನಿಮಮ್ ಇತ್ತು, ಏನು ಎಷ್ಟು ವಿಡ್ರಾವಲ್ ಮಾಡ್ಕೊಳ್ಳುವಂಥದ್ದು ಕೂಡ ಇತ್ತು. ತ್ರೀ ಫಿಫ್ಟಿ ಒಂದು ಸಾವಿರ, ಹಾಗೆ ಮೂರು ಸಾವಿರ ಆ ಥರ ವಿಡ್ರಾವಲ್ ಮಾಡ್ಕೊಳ್ಬೋದಿತ್ತು. ಬಟ್ ಹೋಗ್ತಾ ಹೋಗ್ತಾ ಏನು ಆಯ್ತು ಅಂತ ಹೇಳಿದ್ರೆ ವಿಡ್ರಾವಲ್ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದ್ಸಲ ವಿಡ್ರಾವಲ್ ಮಾಡ್ಕೊಂಡ್ರೆ ನಿಮಗೆ ಮೂರು ದಿವಸ ಬೇಕಾಗ್ತಿತ್ತು ವ್ಯಾಲೆಟ್ಗೆ ಬರೋದು. ಕೆಲವೊಂದ್ಸಲ ಸ್ಟಾರ್ಟಿಂಗಲ್ಲಿ ನೀವು ಬೆಳಿಗ್ಗೆ ಕೊಟ್ಟರೆ ಮಧ್ಯಾಹ್ನ ಬರ್ತಾ ಇತ್ತು, ಮತ್ತೆ ಮತ್ತೆ ಲೇಟ್ ಆಗ್ತಾ ಹೋಯ್ತು ಲೇಟ್ ಆಗ್ತಾ ಹೋಯ್ತು. ನೆಕ್ಸ್ಟ್ ಏನಾಯ್ತು ಅಂತ ಹೇಳಿದ್ರೆ ವೀಕ್ಲಿ ಒನ್ಸ್ ಮಾಡ್ತಾ ಹೋದ್ರು. ನಿಮಗೆ ಟಿ ಒನ್ ಲೆವೆಲ್ಗೆ ಜಾಯ್ನ್ ಆಗಿದ್ರೆ ಮಂಗಳವಾರ, ಹಾಗೆ ನೀವು ಆರು ಸಾವಿರಕ್ಕೆ ಅಥವಾ ಹದಿನೆಂಟು ಸಾವಿರಕ್ಕೆ ಜಾಯ್ನ್ ಆಗಿದ್ರೆ ಏನು ಬುಧವಾರ, ಆ ಥರ ವಾರದಲ್ಲಿ ಒಂದು ದಿವಸ ಒಬ್ಬೊಬ್ಬರಿಗೆ ಅರ್ನಿಂಗ್ ಏನು ವಿಡ್ರಾವಲನ್ನು ಕೊಡ್ತಾ ಹೋದರು. ಲಾಸ್ಟ್ ಲಾಸ್ಟ್ ಏನಾಯಿತು ಅಂತ ಹೇಳಿದ್ರೆ ಒಂದು ಏಯ್ಟೀನಿಗೆ, ಡಿಸೆಂಬರ್ ಏಯ್ಟೀನಿಗೆ ತುಂಬ ಜನ ಏನು ಡಿಸೆಂಬರಲ್ಲಿ ಜಾಯ್ನ್ ಆದವರು ವಿಡ್ರಾ ಮಾಡ್ಕೋಬೇಕಿತ್ತು. ಬಟ್ ಏನಾಯಿತು ಅಂತ ಹೇಳಿದ್ರೆ ತುಂಬ ಜನ ಡಿಸೆಂಬರಲ್ಲಿ ಕಂಪನಿಯಿಂದ ಒಂದು ಮೀಟಿಂಗ್ ಆಗುತ್ತೆ. ಡಿಸೆಂಬರ್ ಏಯ್ಟೀನ್ಗೆ ನಿಮಗೆ ಸ್ಯಾಲ್ರಿ ಬೀಳುತ್ತೆ, ಒಂದು ಡಿಸೆಂಬರ್ ಮಂತಿನ ಟ್ರಿಪಲ್ ಸ್ಯಾಲ್ರಿ ಬೀಳುತ್ತೆ. ಸೊ ಹಾಗಾಗಿ ಅದಕ್ಕೆ ತುಂಬ ಜನ ಫಿನಾನ್ಷಿಯಲ್ ಸ್ಟಾಫ್ಸ್ ಬೇಕಾಗುತ್ತೆ. ಸೊ ಹಾಗಾಗಿ ಈ ವೀಕ್ ವಿಡ್ರಾವಲ್ ಇರಲ್ಲ ಅಂತ ಹೇಳ್ಬಿಟ್ರು. ಬಟ್ ಇನ್ವೈಟ್ ಅಂದರೆ ಏನು, ತುಂಬ ಜನ ಈ ಥರ ಮೀಟಿಂಗ್ ಬಂದರೂ ಕೂಡ ರೆಫರ್ ಮಾಡ್ತಾನೆ ಇದ್ರು. ಯಾಕಂದರೆ ಅಷ್ಟೊಂದು ನಂಬಿಕೆ ಆರ್ ಪಿ ಸಿ ಮೇಲೆ ಇತ್ತು ಆಯಿತಾ. ಇನ್ನೂ ಕೂಡ ಇನ್ವೈಟ್ ಮಾಡ್ತಾನೆ ಇದ್ರು. ನೆಕ್ಸ್ಟ್ ವೀಕ್ ನಾವು ಏನು ವಿಡ್ರಾವಲನ್ನು ಕೊಡ್ತೀವಿ, ಖಂಡಿತವಾಗ್ಲೂ ಕೊಡ್ತೀವಿ, ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು ಡಿಸೆಂಬರ್ ಕೊಡ್ತೀವಿ ಅಂತ ಹೇಳಿದರು. ಓಕೆ, ಆ ಒಂದು ನಂಬಿಕೆ ಮೇಲೆ ಇನ್ನಷ್ಟು ಕೂಡ ಏನು ಜಾಯಿನನ್ನು ಮಾಡಿಸ್ತಾನೆ ಇದ್ರು. ಅವರೆಲ್ಲರೂ ಕೂಡ ಈ ಒಂದು ಆ್ಯಪಿಂದ ಹಣವನ್ನು ಕಳ್ಕೊಂಡಿರುವಂಥವ್ರು ಅಂತಲೇ ಹೇಳ್ಬೋದು. ಇಪ್ಪತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು ನೀವು ಕನ್ಫರ್ಮ್ ಆಗಿ ವಿಡ್ರಾವಲನ್ನು ಮಾಡ್ಕೊಳ್ಬೋದು ಅಂತ ಹೇಳಿದ್ರು ಆಯ್ತಾ. ಆ ಥರ ನಾವು ಆ ಒಂದು ಏನು ವಿಡ್ರಾವಲ್ ನಮಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಜನ ಖುಷಿಯಿಂದ ಇದ್ರು. ಬಟ್ ಏನಾಯ್ತು, ಇವಾಗ ಇಪ್ಪತ್ನಾಲ್ಕು ಒಂಬತ್ತು ಗಂಟೆಗೆ ವಿಡ್ರಾವಲನ್ನು ಮಾಡ್ಕೊಳ್ಬೇಕು. ಬಟ್ ಎಂಟುವರೆಗೆ ಒಂದು ಮೀಟಿಂಗ್ ಆಗುತ್ತೆ. ಇವತ್ತು ಆಡಿಟ್ ಡಿಪಾರ್ಟ್ಮೆಂಟಿಂದ ನಮಗೆ ಒಂದು ನೋಟಿಸ್ ಬಂದಿದೆ, ನೀವು ಏನು ಆಕ್ಟಿವೇಶನ್ ಫೀಸ್ ಕೂಡ ಕಟ್ಟಬೇಕು, ಹಾಗೆ ಆಧಾರ್ ವೆರಿಫಿಕೇಶನ್ ಮಾಡಬೇಕು ಅಂತ. ಈ ಆಧಾರ್ ಕಾರ್ಡ್ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಭಯ ಬೀಳ್ತಾರೆ. ಈ ಆಧಾರ್ ಅಂತ ಹೇಳಿದ್ರೆ ನಮಗೆ ಎಲ್ಲ ಒಂದು ಡಾಕ್ಯುಮೆಂಟ್ಗಾಗಿರ್ಬೋದು, ಯಾವುದೇ ಒಂದು ವಿಷಯಕ್ಕಷ್ಟೇ ಬ್ಯಾಂಕಿಗಾಗಿರ್ಬೋದು, ಎಲ್ಲದಕ್ಕೂ ಈ ಆಧಾರ್ ಲಿಂಕ್ ಬೇಕಾಗಿರುತ್ತೆ. ಸೊ ಹಾಗಾಗಿ ಆಧಾರ್ ಕೊಡೋದಕ್ಕೆ ಯಾರು ಕೂಡ ರೆಡಿ ಆಗಿರೋದಿಲ್ಲ, ಆಯ್ತಾ? ಸೊ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾರೆ, ಆಧಾರ್ ವೆರಿಫಿಕೇಶನ್ ಕೊಡೋದಕ್ಕಾಗೋದಿಲ್ಲ. ಇನ್ನಷ್ಟು ಜನ ಕೆಲವೊಂದು ಅಂದರೆ ಅವ್ರು ಯಾವ ರೀತಿ ಟೈಮಿಂಗ್ಸ್ ಕೊಡ್ತಾ ಇದ್ರೆ ಅಂದರೆ, ನೀವು ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಆಧಾರ್ ವೆರಿಫಿಕೇಶನ್ ಮಾಡಬೇಕು ಅಥವಾ ಆಕ್ಟಿವೇಶನ್ ಫೀಸ್ ನೀವು ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಆಕ್ಟಿವೇಶನ್ ಫೀಸ್ ಕೆಲವೊಬ್ರು ಕಟ್ಟೋದಿಕ್ಕೆ ರೆಡಿ ಇದ್ರು, ಬಟ್ ಆಧಾರ್ ಕೊಡೋದಿಕ್ಕೆ ರೆಡಿ ಇಲ್ಲ, ಆಯ್ತಾ? ಸೊ ಆದ್ರೂ ಕೂಡ ಆಧಾರ್ ಕೊಡ್ದೇನೆ ಕೆಲವೊಬ್ರು ಏನು ಆಕ್ಟಿವೇಶನ್ ಫೀಸನ್ನು ಕಟ್ಟಿದ್ರು. ಬಟ್ ಅವರಿಗೆ ಒಂದು ಎರಡು ಮೂರು ದಿವಸ ಆ್ಯಪ್ ಚೆನ್ನಾಗಿ ವರ್ಕ್ ಆಗ್ತಾ ಇತ್ತು, ವಿಡಿಯೋ ಕೂಡ ನೋಡ್ತಾ ಇದ್ರು, ವಿಡ್ರಾವಲ್ ಕೂಡ ಮಾಡಿದ್ರು. ಬಟ್ ಮೂರು ದಿವಸ ಆದರೂ ಕೂಡ ವಿಡ್ರಾವಲ್ ಅಕೌಂಟಿಗೆ, ಬ್ಯಾಂಕ್ ಅಕೌಂಟಿಗೆ ಬಂದಿರಲಿಲ್ಲ. ಓಕೆ, ಟ್ವೆಂಟಿ ಸೆವೆನ್ಗೆ ವ್ಯಾಲೆಟ್ಗೆ ಇಪ್ಪತ್ನಾಲ್ಕು ತಾರೀಕಿಗೆ ವಿಡ್ರಾ ಮಾಡ್ಕೊಂಡಿದ್ದು, ಇಪ್ಪತ್ತೇಳನೇ ತಾರೀಕಿಗಾದರೂ ಬರಬೇಕಿತ್ತು, ಆಯಿತಾ? ಆದರೂ ಕೂಡ ಒಂದು ಮೀಟಿಂಗ್ ಮಾಡ್ತಾರೆ, ಇವತ್ತು ಹನ್ನೆರಡು ಗಂಟೆ ರಾತ್ರಿಗೆ ಒಳಗೆ ನಿಮಗೆ ಅಮೌಂಟು ವ್ಯಾಲೆಟಿಗೆ ಬರ್ ಅಂದರೆ ಬ್ಯಾಂಕ್ ಅಕೌಂಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಏನಾಯಿತು ಅಂತ ಹೇಳಿದ್ರೆ ಬರಲೇ ಇಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಟ್ವೆಂಟಿ ಏಯ್ತಿಗೆ ಒಂದು ವಾಪಸ್ ಒಂದು ಮೀಟಿಂಗನ್ನು ಮಾಡ್ತಾರೆ. ಇವತ್ತು ಇನ್ಕಮ್ ಟ್ಯಾಕ್ಸ್ ಅವರು ನಿಮಗಿಂದ ಟ್ಯಾಕ್ಸನ್ನು ಕೇಳ್ತಾ ಇದ್ದಾರೆ, ಇಷ್ಟೊಂದು ಅಮೌಂಟು ಏನು ಟ್ರಾನ್ಸಾಕ್ಷನ್ ಆಗಬೇಕಾದ್ರೆ ಇನ್ಕಮ್ ಟ್ಯಾಕ್ಸ್ಗೆ ನಾವು ಟ್ಯಾಕ್ಸನ್ನು ಕಟ್ಟಲೇಬೇಕು. ಸೊ ಹಾಗಾಗಿ ನೀವು ಒಂದಷ್ಟು ಅಮೌಂಟನ್ನು ಕಟ್ಟಲೇಬೇಕಾಗುತ್ತೆ. ಏನು ಇನ್ಕಮ್ ಟ್ಯಾಕ್ಸನ್ನು ಕಟ್ಟಿದ್ರೆ ಮಾತ್ರ ನಿಮ್ಮ I D ಉಳಿಯುತ್ತೆ, ಇಲ್ಲಾಂದರೆ ಅದು ಕೂಡ ಬ್ಲಾಕ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ತುಂಬ ಜನ ಇದನ್ನು ಕೂಡ ಖಂಡಿಸ್ತಾ ಹಿಂದೆ ಸರಿದ್ರು. ಈ ಥರ ಈ ಆರ್ ಪಿ ಸಿಯಿಂದ ಎಲ್ಲರೂ ಕೂಡ ದೂರ ಉಳಿದ್ರು ಅಂತಲೇ ಹೇಳ್ಬೋದು. ಹಾಗೆ ಡಿಸೆಂಬರಲ್ಲಿ ಯಾರೆಲ್ಲ ಜಾಯ್ನ್ ಆಗಿದ್ರು ಅವರೆಲ್ಲ ತುಂಬ ಅಂದರೆ ತುಂಬ ನಷ್ಟವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅವರಿಗೆ ಒಂದು ಕೂಡ ವಿಡ್ರಾವಲ್ ಸಿಗಲಿಲ್ಲ. ಹಾಗಾಗಿ ಇನ್ನು ತುಂಬ ಮುಂಚೆ ಜಾಯ್ನ್ ಆದವರೆಲ್ಲ ಹಣವನ್ನು ಕೂಡ ಮಾಡಿದ್ದಾರೆ. ಬಟ್ ಈ ಥರದ್ದು ಆ್ಯಪ್ ಎಷ್ಟೋ ಬಂದು ಹೋಗಿದೆ, ಬಟ್ ಸಾಮಾನ್ಯ ಜನರಿಗೆ ಇದರ ಒಂದು ಅರಿವು ಇರುವುದಿಲ್ಲ, ಆಯಿತಾ? ಎಲ್ಲವನ್ನು ಕೂಡ ನಂಬಿಡ್ತೀವಿ ನಾವು. ಯಾವ ರೀತಿ ಅಂತ ಹೇಳಿದ್ರೆ, ಒಬ್ರು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ತುಂಬ ಪರ್ಫೆಕ್ಟಾಗಿ ಮಾತಾಡ್ತಾ ಇದ್ದಾರೆ, ಹೌದು ಇವ್ರು ಹೇಳ್ತಾ ಇರುವಂಥದ್ದು ನಿಜ, ನಾವಿವರನ್ನ ನಂಬಬೇಕು ಅಂತ ಹೇಳಿ ನಂಬಿ ನಂಬಿ ಲಾಸ್ಟಿಗೆ ಕೊನೆಗೆ ನಾವು ಮೋಸ ಹೋಗ್ತೀವಿ ಇಷ್ಟೇ. ಹಾಗಾಗಿ ದುಡ್ಡಿನ ವಿಷಯದಲ್ಲಾಗಿರ್ಬೋದು, ಯಾವುದೇ ಒಂದು ವಿಷಯದಲ್ಲಾಗಿ ಯಾರನ್ನು ಕೂಡ ಬ್ಲೈಂಡ್ ಆಗಿ ನಂಬೋದಿಕ್ಕೆ ಹೋಗಬೇಡಿ, ಆಯ್ತಾ? ಈ ರೀತಿಯಾಗಿ ಆಧಾರ್ ಕಾರ್ಡ್ ಯಾರೆಲ್ಲ ವೆರಿಫೈ ಮಾಡಿಲ್ವೋ ಅಥವಾ ಆಕ್ಟಿವೇಶನ್ ಫೀಸ್ ಯಾರೆಲ್ಲ ಕಟ್ಟಲಿಲ್ವೋ ಅವರ I D ಎಲ್ಲ ಬ್ಲಾಕ್ ಆಯ್ತಾ ಹೋಯ್ತು, ಆ್ಯಪ್ ಓಪನ್ ಆಗ್ತಾನೆ ಇರಲಿಲ್ಲ. ಆ್ಯಂಡ್ ಆಮೇಲೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿದ್ರು. ಆಮೇಲೆ ಯಾರು ಕೂಡ ಇನ್ಕಮ್ ಟ್ಯಾಕ್ಸನ್ನು ಕಟ್ಟಲಿಕ್ಕೆ ಹೋಗಲೇ ಇಲ್ಲ. ಸೊ ಈ ಥರ ಎಲ್ಲ ಆಗ್ಬಿಟ್ಟು ಇನ್ನು ಕೆಲವೊಂದಿಷ್ಟು ಜನ ಕಟ್ಟಿದಾರೋ ಏನೋ ಗೊತ್ತಿಲ್ಲ, ಬಟ್ ಕಟ್ಟಿದವ್ರಿಗೂ ಕೂಡ ಬಂದಿಲ್ಲ. ತುಂಬ ಒಂದು ಇನ್ಸ್ಟಾಗ್ರಾಮಲ್ಲೆಲ್ಲ ಈ ಥರ ಬಂದಿತ್ತು, ನೀವು ಕಟ್ಟಲಿಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತುಂಬ ಜನ ಇದರಿಂದ ಹಿಂದೆನೆ ಸರಿದು ಬಿಟ್ರು. ಬಟ್ ಅವರು ಮೀಟಿಂಗ್ ಮಾಡ್ತಾನೆ ಇದ್ರು, ನೀವು ಈ ಇನ್ಕಮ್ ಟ್ಯಾಕ್ಸ್ ಅಥವಾ ಆಧಾರ್ ವೆರಿಫಿಕೇಶನ್ ಅಥವಾ ನೀವು ಆಕ್ಟಿವೇಶನ್ ಫೀಸನ್ನು ಕಟ್ಟಿದ್ರೆ ನೀವು ನಾರ್ಮಲ್ ಆಗಿ ವಿಡ್ರಾವಲ್ ಕೂಡ ಮಾಡ್ಕೊಳ್ಬೋದು, ವರ್ಕನ್ನು ಕೂಡ ಕ ಏನು ಮುಂದುವರಿಸ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಆಧಾರ್ ಕೊಡೋದಕ್ಕೆ ಯಾರು ಕೂಡ ರೆಡಿ ಆಗಿರಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಆರ್ ಪಿ ಸಿ ಅನ್ನುವಂತಹ ಆ್ಯಪಿಂದ ಹೊರಬಂದರು ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಮೋಸ ಮಾಡ್ತು ಅಂತಲೇ ಹೇಳ್ಬೋದು. ನೀವೇನಾದರೂ ಈ ಆರ್ ಪಿ ಸಿ ಆ್ಯಪಿಗೆ ಜಾಯ್ನ್ ಆಗಿದ್ರ ಅಥವಾ ಎಷ್ಟು ಹಣವನ್ನು ಕಳ್ಕೊಂಡ್ರಿ ಅಥವಾ ಎಷ್ಟು ಅರ್ನ್ ಮಾಡಿದ್ರಿ ಅಂತ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಸ್ಕ್ಯಾಮ್ ಮಾಡುವಂತಹವರ ಮೊದಲ ಉದ್ದೇಶ ಏನು ಗೊತ್ತಾ? ನಿಮ್ಮ ಒಂದು ಮನಸ್ಸಿನಲ್ಲಿ ಆ ಒಂದು ಆ್ಯಪ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಇನ್ವೆಸ್ಟ್ ಮಾಡಬೇಕು, ನಿಮಗೆ ಫಸ್ಟ್ ಅದರ ಬಗ್ಗೆ ನಂಬಿಕೆ ಬರುವ ತರಹ ನಡ್ಕೊಳ್ತಾರೆ, ಆಯಿತಾ? ನೀವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ನಿಮಗೆ ಒಂದು ನಂಬಿಕೆ ಬರಬೇಕು. ಇವಾಗ ನೀವು ಎರಡು ಸಾವಿರದ ನೂರ ನೂರು ರೂಪಾಯಿ ಹಣವನ್ನು ಕಟ್ಟಿ ಜಾಯಿನ್ ಆಗ್ತೀರಿ ಅಂತ ಹೇಳಿದರೆ ನಿಮಗೆ ನಂತರ ಏನು ನಂಬಿಕೆ, ಅದರ ಮೇಲೆ ಟ್ರಸ್ಟ್ ಬಂದರೆ ಮಾತ್ರ ನೀವು ಜಾಸ್ತಿ ಅಮೌಂಟನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಜಾಯಿನ್ ಆಗ್ತೀರಿ. ಸೊ ಹಾಗಾಗಿ ಈ ಆ್ಯಪ್ ಯಾವ ರೀತಿ ವರ್ಕ್ ಮಾಡುತ್ತೆ ಅಂದರೆ ತುಂಬ ನಂಬಿಕೆ, ಅಂದರೆ ಜನರಿಂದ ತುಂಬ ನಂಬಿಕೆಯನ್ನು ಗಳಿಸುತ್ತೆ. ಹಾಗೆ ಆದಷ್ಟು ಚಾರಿಟಿ ಆ್ಯಕ್ಟಿವಿಟೀಸನ್ನು ಮಾಡುತ್ತೆ. ಸೊ ಹಾಗಾಗಿ ಜನರು ತುಂಬ ನಂಬಿಬಿಟ್ಟು ಮೋಸ ಹೋಗ್ತಾರೆ. ಒಂದು ಅರ್ಥದಲ್ಲಿ ನಂಬಿಸಿ ಕುತ್ತಿಗೆ ಕೊಯ್ತಾರೆ ಅಲ್ವಾ, ಆ ರೀತಿ ಒಂದು ಆ್ಯಪ್ ಮಾಡಿದೆ ಅಂತಲೇ ಹೇಳ್ಬೋದು. ಇಂತಹ ಅದೆಷ್ಟು ಆ್ಯಪ್ಗಳು ಬಂದು ಹೋಗಿದೆ, ಬಟ್ ಸಾಮಾನ್ಯ ಜನರಿಗೆ ಇದರ ಅರಿವು ಇರೋದಿಲ್ಲ. ಆದಷ್ಟು ಏನೋ ವಿದ್ಯಾ ಅವಿದ್ಯಾವಂತರಿಗಿಂತ ವಿದ್ಯಾವಂತರೇ ತುಂಬ ಈ ಒಂದು ಸ್ಕ್ಯಾಮ್ಗಳಲ್ಲಿ ಮೋಸ ಹೋಗ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವಿದ್ಯಾವಂತರಿಗೆ ಅಷ್ಟೊಂದು ಇದರ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಸೊ ಹಾಗಾಗಿ ಅವರು ಇಂತಹ ವಿಷಯಗಳಿಗೆ ತಲೆ ಕೊಡೋದೇ ಇಲ್ಲ. ಬಟ್ ವಿದ್ಯಾವಂತರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೌದು ಇದ್ರ ಬಗ್ಗೆ ಏನಾದರೂ ಸ್ವಲ್ಪ ತಿಳ್ಕೊಳ್ಳೋಣ, ನಾವು ಕೂಡ ಜಾಯಿನ್ ಆಗೋಣ, ಏನಾದರೂ ನಮಗೂ ಕೂಡ ಅರ್ನಿಂಗ್ಸ್ ಬರುತ್ತೆ ಅಂತ ಹೇಳಿದ್ರೆ ನಾವು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಏನು ಕ್ಯೂರಿಯಾಸಿಟಿಯಿಂದ ಈ ಒಂದು ಜಾಲಕ್ಕೆ ಬೀಳ್ತಾರೆ. ಬಟ್ ಕೆಲವೊಂದಷ್ಟು ಜನ ಏನು ಅರ್ನಿಂಗ್ಸನ್ನು ಮಾಡ್ತಾರೆ, ಕೆಲವೊಂದಷ್ಟು ಜನ ತುಂಬ ನಷ್ಟವನ್ನು ಹೊಂದುತ್ತಾರೆ. ಸೊ ಹಾಗಾಗಿ ಇಂಥ ಸ್ಕ್ಯಾಮ್ಗಳಿಗೆ ನಾವು ಬಲಿಯಾಗದಿರೋದೇ ಉತ್ತಮ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಆದಷ್ಟು ನಿಮ್ಮ ಜಾಗೃತೆಯಲ್ಲಿ ನೀವಿರಿ. ಯಾಕಂದರೆ ಯಾವುದೇ ಒಂದು ಆ್ಯಪ್ ಆಗಿರ್ಬೋದು, ಏನೇ ಅರ್ನಿಂಗ್ಸ್ ಆನ್ಲೈನಲ್ಲಿ ಅರ್ನಿಂಗ್ಸ್ ಆಗಿರ್ಬೋದು, ನೂರು ಸಲ ಯೋಚಿಸಿ ಮಾಡಬೇಕಾಗುತ್ತೆ. ಯಾಕಂದರೆ ಸುಮ್ಮನೆ ಯಾರು ಕೂಡ ಹಣ ಕೊಡೋದೇ ಇಲ್ಲ. ಇನ್ ಕೇಸ್ ಅವರು ಕೊಟ್ಟರು ಕೂಡ ಅವರ ಒಂದು ಬೆನಿಫಿಟಿಗೆ ಆಗಿರುತ್ತೆ, ಒಂದಲ್ಲ ಒಂದು ರೀತಿಯಲ್ಲಿ ಅವರು ವಾಪಸ್ ಪಡ್ಕೊಂಡೇ ಪಡ್ಕೊಳ್ತಾರೆ. ಸೊ ಹಾಗಾಗಿ ಆನ್ಲೈನಲ್ಲಿ ಯಾವುದೇ ಒಂದು ಬಿಸ್ನೆಸ್ ಆಗಿರ್ಬೋದು, ಅರ್ನಿಂಗ್ಸ್ ಆಗಿರ್ಬೋದು, ಆದಷ್ಟು ಜಾಗೃತೆಯಿಂದ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.